ಆಚಾಕಿ ಚಾಕೆ ಬಾವಿ ನಡುವ ತೇವಿನ ಕಾಯಿ, ಆಚಾಕಿ ಚಾಕೆ ಬಾವಿ ನಡುವ ತೇವಿನ ಕಾಯಿ, ಮಾಯಾ ನಿಲ್ಲದೆ ತಾಯಿ ಇದ್ದು ಯಾತಕೆ ಗುರುವೇ, ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ಹೊಲದಾಗಿರುವುದೇ ಹತ್ತಿ, ಮನಿಯೊಳಗ್ ಮಾಡುವುದೇ ಬತ್ತಿ. ಹೊಲದಾಗಿರುವುದೇ ಹತ್ತಿ, ಮನಿಯೊಳಗ್ ಮಾಡುವುದೇ ಬತ್ತಿ. ಮಾಯಾ ನಿಲ್ಲದೆ ಅತ್ತಿ ಇದ್ದು ಯಾತಕೆ ಗುರುವೇ, ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ಗೋಡಿಗ್ ಹಚ್ಚುವುದೇ ಸುಣ್ಣ, ಸೀರಿಗ್ ಹಾಕುವುದೇ ಬಣ್ಣ. ಗೋಡಿಗ್ ಹಚ್ಚುವುದೇ ಸುಣ್ಣ, ಸೀರಿಗ್ ಹಾಕುವುದೇ ಬಣ್ಣ. ಮಾಯಾ ನಿಲ್ಲದೆ ಅಣ್ಣ ಇದ್ದು ಯಾತಕೆ ಗುರುವೇ, ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ಅಂಗಡ್ಯಾಗಿರುವುದೇ ರೊಕ್ಕ, ಕಣ್ಣಿಗೆ ಬರುವುದೇ ದುಃಖ. ಅಂಗಡ್ಯಾಗಿರುವುದೇ ರೊಕ್ಕ, ಕಣ್ಣಿಗೆ ಬರುವುದೇ ದುಃಖ. ಮಾಯಾ ನಿಲ್ಲದೆ ಅಕ್ಕ ಇದ್ದು ಯಾತಕೆ ಗುರುವೇ, ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ. ತಾನು ಮಾಡಿದ ಕರ್ಮಕ್ಕೆ ತಾನು ಭೋಗಿನಾಗಬೇಕಯ್ಯ.